ಪ್ರೇಕ್ಷಕರನ್ನ ಥಿಯೇಟರ್ ಒಳಗಡೆ ಎಳ್ಕೊ ಬರ್ಬೇಕು. ಸೊ ಯಾಕೆ ಪ್ರೇಕ್ಷಕರು ಥಿಯೇಟರ್ ಒಳಗಡೆ ಬಂದು ಈ ಸಿನಿಮಾ ನೋಡ್ಲೇಬೇಕು ಅಂತ ಒಂದು ಸ್ಟ್ರಾಂಗ್ ರೀಸನ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಇವಾಗ ನಾನು ಈ ತಲ್ವಾರ್ ಅನ್ನೋ ಟೈಟ್ಲ್ ಇಟ್ಟಿರೋ ಕಾರಣನೇ ಒಂದು ಮಾಸ್ನ ಫಸ್ಟ್ ಎಳಿಯೋಣ.
ಓಕೆ.
ಆ ಎಳೆದು ಒಳಗಡೆ ಬಂದು ಕುತ್ಕೊಂಡು ಅವ್ರ ಸಿನಿಮಾ ನೋಡಿದಾಗ ಡೆಫಿನೆಟ್ ಆಗಿ ಇನ್ನೊಬ್ರ ಹತ್ರ ಮಾತಾಡ್ತಾರೆ, ಇದು ತಲ್ವಾರ್ ಅಂದ್ರೆ ರೌಡಿಸಮ್ ಸಿನಿಮಾ ಅಲ್ಲ, ಇದ್ರಲ್ಲಿ ಬೇರೆ ರೀತಿನೇ ಕಂಟೆಂಟ್ ಇದೆ, ಸಂಬಂಧಗಳು ಸುತ್ತ ಇದೆ. ಅದಾದ್ಮೇಲೆ ಇವತ್ತಿನ ಯುವ ಜನಾಂಗ ಏನ್ ಫಿಫ್ಟೀನ್ ಟು ಟ್ವೆಂಟಿ ಫೈವ್ ವರೆಗೂ ನಾನು ರೌಡಿಸಮ್ ಮಾಡಬೇಕು, ನಾನು ಹೆಸರು ಮಾಡ್ಬಿಡ್ಬೇಕು, ನಾನು ಈ ಇದೆಲ್ಲ ಆಳ್ಬೇಕು ಅಂತ ಇರ್ತಾರಲ್ಲ ಮೇಡಮ್, ಅವ್ರು ಇದ್ರಲ್ಲಿ ಒಂದು ಮೆಸೇಜ್ ಇದೆ ಮೇಡಮ್, ದಯವಿಟ್ಟು ಯಾರು ರೌಡಿಸಮ್ ಮಾಡಬೇಡಿ. ಆ ರೌಡಿಸಮ್ ಮಾಡೋದ್ರಿಂದ ನನ್ನ ಫ್ಯಾಮಿಲಿಗೆ ಎಷ್ಟು ಎಫೆಕ್ಟ್ ಆಗುತ್ತೆ, ಅದಾದ್ಮೇಲೆ ಸತ್ತೋ ಅಂತ ವ್ಯಕ್ತಿ ಅವ್ರ ಮೇ ಆ ಇಡೀ ಫ್ಯಾಮಿಲಿ ಆ ಮನುಷ್ಯನ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ ಮನುಷ್ಯನ ಸತ್ತ ಮೇಲೆ ಆ ಫ್ಯಾಮಿಲಿ ಪಡುತ್ತಲ್ಲ ಕಷ್ಟ, ಆ ನೋವು ಯಾರಿಗೂ ಬೇಡ ಮೇಡಮ್. ಇದು ನಮ್ಮ ಸಿನಿಮಾದಲ್ಲಿ ಇದೆ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್.